ಮಾಜಿ ಬೂದನೂರಿನಲ್ಲಿ ನಮ್ಮ ಮನೆ ನಮ್ಮ ಹಕ್ಕು ಸಮಿತಿಯ ವತಿಯಿಂದ ಮಾನ್ಯ ಮಂಡ್ಯ ಶಾಸಕರಿಗೆ ಅಭಿನಂದನಾ ಮೆರವಣಿಗೆ ಹಾಗೂ ಜೈಘೋಷ ಕೂಗುವ ಮೂಲಕ ಅವರುಗಳಿಗೆ ಮನೆ ಹಕ್ಕು ಪತ್ರವನ್ನು ವಿತರಿಸಿದ್ದ ಶಾಸಕರಿಗೆ ರಸ್ತೆ ಉದ್ದಕ್ಕೂ ಮೆರವಣಿಗೆ ಮೂಲಕ ಅವರ ಫ್ಲೆಕ್ಸ್ಗಳನ್ನು ಹಾಕಿದ ಟ್ರ್ಯಾಕ್ಟರ್ಗಳು ಹಾಗೂ ಆಡಳಿತದೊಂದಿಗೆ ಮಂಡ್ಯ ಕನ್ನಡ ಸಂಘದ ಪದಾಧಿಕಾರಿಗಳ ಮುಖಾಂತರ ಗಣಿಗ ರವಿಕುಮಾರ್ ರವರ ಹೆಸರಿನಲ್ಲಿರುವ ಗಣಿಗ ರವಿ ಬಡಾವಣೆಯನ್ನು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಾಗಣ್ಣನವರು ಶಾಸಕರಿಗೆ ಹಾಗೂ ನಮ್ಮ ಮನೆ ನಮ್ಮ ಹಕ್ಕು ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಸತೀಶ್ ರವರಿಗೆ ವಂದನೆಯನ್ನ ಸಲ್ಲಿಸಿದರು.
ಬಂದಾಳು ಬಂದಾಳು ಬಿಂಕದ ಸಿಂಗಾರಿ, ಬಂದಾಳು ಬಂದಾಳು ಚಂದಿರ ಚಕೋರಿ, ತಂದಾಳು ತಂದಾಳು ತಂದಾಳು. ಮಳ್ಳಿ ಮಳ್ಳಿ ಎಲ್ಲಾರ್ ಮಳ್ಳಿ.
ಗಂಡನ ಮೈಯ ಕಲ ಸಾರ್ಗೆಲೆ ಜೋಡಿ ಜೋಡಿ.
ಸ್ವಂತ ಮನೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಸ್ವಂತ ಮನೆ, ಸ್ವಂತ ಮನೆ ನಮ್ಮ ಹಕ್ಕು. ಮನೆ, ಸ್ವಂತ ಮನೆ, ಸ್ವಂತ ಮನೆ.
ಓಕೆ, ಎಲ್ಲ ಹರ್ಚಿ.
ಸ್ವಂತ ಮನೆ ನಮ್ಮ
ಹೋರಾಟಕ್ಕೆ, ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಕ್ಕೆ.
ನಮ್ಮದೇ ನಮ್ಮದು, ನಮ್ಮದೇ ನಮ್ಮದು, ನಮ್ಮದೇ ನಮ್ಮದು.
ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ.
ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ನೇತೃತ್ವ ವಹಿಸಿರ್ತಕ್ಕಂಥ ಬೂಸ ಸತೀಶ್ಗೆ.
ಹೋರಾಟವನ್ನು ಗುರಿ ಮುಟ್ಟಿಸಿದ ಬೂಸಾ ಸತೀಶ್ಗೆ ಹೇಳಿ ಜೈಕಾರ. ಹೋರಾಟಕ್ಕೆ ಸ್ಪಂದನೆ ನೀಡಿದ ಮಂಡ್ಯದ ಶಾಸಕ ರವಿಕುಮಾರ್ ಗಣಿಗ ಅವರಿಗೆ, ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತ ಗಣಿಕುಮಾರ್ ರವಿ ಅವರಿಗೆ, ಮಂಡ್ಯ ಮೇಲೆ ರವಿಕುಮಾರ್ ಗಣಿಗ ಅವರಿಗೆ.
ಫೋಟೋ ನಿಂತ್ಕೊಬಿಡಿ, ಫೋಟೋ.
ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಕ್ಕೆ, ಜನರ ಹೋರಾಟಕ್ಕೆ ಸ್ಪಂದಿಸಿದ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರಿಗೆ, ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರಿಗೆ.
ಜಯವಾಗಲಿ. ಬನ್ನಿ ಅಭಿಗೌಡ್ರೆ.
ಯಾಕೆ ಮುಂದಿನ ಸಾಕಾ?
ಓಕೆ ಓಕೆ ಅಣ್ಣ.
ಮಂಡ್ಯ ತಾಲೂಕಿನ ಏನು ಹಳೆ ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಳೆದ 10 ವರ್ಷಗಳಿಂದ ಸುಮಾರು 150 ಕುಟುಂಬಗಳು ಯಾವುದೇ ಸ್ವಂತಕ್ಕೊಂದು ಮನೆ ಇಲ್ಲದೇ ನಿರ್ವಸತಿಗರಾಗಿ ಬದುಕ್ತಾ ಇದ್ರು. ತಾವು ಒಂದು ಸ್ವಂತ ಮನೆಯನ್ನು ಕಂಡುಕೊಳ್ಬೇಕು ಅಂತೇಳಿ ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆ ನೇತೃತ್ವದಲ್ಲಿ ಕಳೆದ 10 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ರು. ಇವತ್ತು ಮಂಡ್ಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಗಣಿಗ ಅವರು ತಾವು ಶಾಸಕರಾಗೋದಕ್ಕಿಂತ ಮುಂಚೆಯಿಂದ ಕೂಡ ಈ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತಿದ್ರು. ಈ ಹೋರಾಟವನ್ನ ಇದು ಪ್ರಾರಂಭ ಮಾಡಿದಾಗಲೂ ಕೂಡ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ರು. ಇವತ್ತು ಸ್ವತಃ ರವಿಕುಮಾರ್ ಗಣಿಗ ಅವರು ಇವತ್ತು ಈ ಹೋರಾಟಕ್ಕೆ ಒಂದು ಬೆಂಬಲ ನಿಂತ ಫಲವಾಗಿ ಕೂಡ ಮತ್ತು ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಲವಾರು ಸಂಘಟನೆಗಳು ಮತ್ತು ಜನಪರ ವ್ಯಕ್ತಿಗಳು ಮತ್ತು ಮುಖ್ಯವಾಗಿ ಯಾರು ನಿವೇಶನಗಳನ್ನು ಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಿದ್ರು, ಇವರೆಲ್ಲ ಒಟ್ಟು ಶ್ರಮದ ಫಲವಾಗಿ ಇವತ್ತು ಬೂದನೂರು ಗ್ರಾಮದಲ್ಲಿ ಸುಮಾರು 150 ಕುಟುಂಬಗಳಿಗೆ ಮನೆಗಳನ್ನ ಕೊಡ್ಲಿಕ್ಕೆ ಈಗಾಗಲೇ ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ಆರಂಭ ಆಗ್ತಿದೆ. ಸಾಂಕೇತಿಕವಾಗಿ ಇವತ್ತು ಏನು ಬೂದನೂರು ಉತ್ಸವ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 27 ಕುಟುಂಬಗಳಿಗೆ, ಯಾರಿಗೆಲ್ಲ ಮನೆ ಇಲ್ಲ, ಯಾರಿಗೆಲ್ಲ ಸ್ವಂತಕ್ಕೊಂದು ಸೂರಿಲ್ಲ, ಆ ಥರದ 27 ಕುಟುಂಬಗಳಿಗೆ ಇವತ್ತು ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಬೂದನೂರು ಉತ್ಸವದಲ್ಲಿ ಮಾಡಲಾಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಈ ಹೋರಾಟವನ್ನು ಛಲ ಬಿಡದೆ ಕಳೆದ 10 ವರ್ಷಗಳಿಂದ ಗುರಿಯನ್ನ ಮುಟ್ಟಿಸಿರ್ತಕ್ಕಂಥ ಸತೀಶ್ ಭೂಷಾ ಅವರಿಗೆ ಮತ್ತು ಬೂದನೂರಿನ ಎಲ್ಲ ವಸತಿ ರಹಿತರಿಗೆ, ಮುಖ್ಯವಾಗಿ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಹಲವಾರು ಸಂಘಟನೆಗಳು ಮತ್ತು ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಹೋರಾಟ ಈ ಜಿಲ್ಲೆಯಲ್ಲಿ ಯಾರೆಲ್ಲ ಬಡವರಿದ್ದಾರೆ, ಯಾರಿಗೆಲ್ಲ ಮನೆ ಇಲ್ಲ, ಅವ್ರಿಗೊಂದು ಸ್ಫೂರ್ತಿ ಆಗ್ತಕ್ಕಂಥ ಹೋರಾಟ ಇದು. ಯಾಕೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಒಳಗಡೆ ಇರ್ಬೋದು, ಮಂಡ್ಯ ನಗರ ಇರ್ಬೋದು, ಪ್ರತಿಯೊಬ್ಬ ನಿರ್ವಸತಿಗರಿಗೂ ಕೂಡ ಮಾದರಿ ಆಗ್ತಕ್ಕಂಥ ಒಂದು ಹೋರಾಟವನ್ನ ಇವತ್ತು ಬೂದನೂರಿನ ಜನತೆ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತಾ, ಈ ಒಂದು ಏನು ಅಭಿವೃದ್ಧಿಯ ಪರಂಪರೆ ಇದೆಯೋ ಇದು ಕ್ಷೇತ್ರ ತುಂಬಾ, ಮಂಡ್ಯ ವಿಧಾನಸಭಾ ಕ್ಷೇತ್ರ ಮಾತ್ರ ಅಲ್ಲ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರೆಲ್ಲ ಬಡವರಿದ್ದಾರೋ ಅವ್ರಿಗೆ ತಲೆ ಮೇಲೆ ಸೂರು ಸಿಗ್ತಕ್ಕಂಥ ಒಂದು ಹೋರಾಟ ಆಗ್ಲಿ, ರೂಪುಗೊಳ್ಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ಹೋರಾಟಕ್ಕೆ ಸ್ಪಂದನೆ ನೀಡಿದ ಶಾಸಕ ರವಿಕುಮಾರ್ ಗಣಿಗ ಅವರಿಗೆ, ಹೋರಾಟಕ್ಕೆ ಸ್ಪಂದನೆ ನೀಡಿದ ಶಾಸಕ ರವಿಕುಮಾರ್ ಗಣಿಗ ಅವರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಬಡವರ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತ ಎಲ್ಲ ಸಂಘ ಸಂಸ್ಥೆಗಳಿಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.